ಯಾಕೆ ಈ ನಾನು ಆಗಲೇ ಹೇಳಿದೆ, ಪಕ್ಷಾತೀತವಾಗಿ ಅನ್ಯಾಯದಾಗ ಹೋರಾಟ ಮಾಡಬೇಕು. ಇವ್ರು ನಾನು ಎಲ್ಲಿ ಕೇಳಿದ್ರೆ ನನಗೆ ಬಿ ಫಾರಂ ಕೊಡಲ್ಲ, ನಾನು ಎಲ್ಲಿ ಕೇಳಿದ್ರೆ ಬಿ ಫಾರಂ ಕೊಡಲ್ಲ ಅಂತ ಇಂಥ ನಾವು ಬೇರೆ ಪದಗಳು ಉಪಯೋಗಿಸಬಾರ್ದು. ಅವರಿಂದ ಇವತ್ತು ಅದಕ್ಕೋಸ್ಕರವಾಗಿ ನಾವು ಇವತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತದೆ, ಸಂವಿಧಾನ ಕೂಡ ಕಗ್ಗೊಲೆ ಆಗ್ತದೆ. ಅಧಿಕಾರಿಗಳು ಇವತ್ತು ನೀವು ಹೇಳಿದ್ರಲ್ಲ, ಇದು ಕೂಡ ಇವತ್ತು ಒಬ್ಬ ಚುನಾಯಿತ ಪ್ರತಿನಿಧಿ ಇದ್ದರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದರೆ ಈ ಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಆಗ್ತಾ ಇತ್ತು. ಈ ಕೋಟ್ಯಾಂತರ ರೂಪಾಯಿ ಕೆಲಸ ಇವತ್ತು ಅಲ್ಲಿನ ಆಡಳಿತ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಹೋಗ್ತಾ ಇದೆ. ಇವತ್ತು ತಾಲೂಕ್ ಪಂಚಾಯತಿ ಇವತ್ತು 5 ವರ್ಷಗಳಲ್ಲಿ ಇದ್ದಿದ್ರೆ ಇನ್ನು ಎಷ್ಟೆಲ್ಲ ಕಾರ್ಯಕ್ರಮಗಳಾಗ್ತಾ ಇತ್ತು. ಇವೆಲ್ಲವೂ ಕೂಡ ನಾನು ಆಗಲೇ ಹೇಳ್ದಂಗೆ ನಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿಗಳ ಆಳ ಮೇಲ್ದರ್ಜೆಗೇರಿಸಿ ಪುರಸಭೆಗಳು ಮಾಡ್ತಕ್ಕಂಥದ್ದು. ಇದರ ಪ್ರಯೋಜನ ಪಡ್ತಕ್ಕಂಥವ್ರು ಯಾರಪ್ಪ ಅಂದರೆ ಬಲಿಷ್ಠವಾಗಿರ್ತಕ್ಕಂಥವ್ರು, ಕೆಲವೇ ಕೆಲವು ಬೆರಳೆಣಿಕೆ ಇರ್ತಕ್ಕಂಥವ್ರು, ಮತ್ತು ಈ ರಿಯಲ್ ಎಸ್ಟೇಟ್ ಮಾಫಿಯಾ. ಆ ರಿಯಲ್ ಎಸ್ಟೇಟ್ ಮಾಫಿಯಾನೇ ಇವನ್ನೆಲ್ಲ ಮಾಡ್ತಾರೆ. ಮತ್ತು ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳಲ್ಲ, ಕೆಲವು ಭ್ರಷ್ಟ ಅಧಿಕಾರಿಗಳಿರ್ತಾರೆ. ಯಾರೋ ಒಬ್ಬ ಎಲೆಕ್ಟೆಡ್ ಒಬ್ಬ ಇರ್ತಾನೆ, ಅವ್ನು ಇಲ್ದಿದ್ದ ಕ್ವಶನ್ ಕೇಳ್ತಾನೆ, ನಮ್ಗೆ ಯಾಕಪ್ಪ? ಅದಕ್ಕೆ ನಾವೇ ರಾಜರು. ಇವತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ ಆಗಿಲ್ಲ, ಯಾರೋ ಅಧಿಕಾರಿಗಳನ್ನ ಹಾಕೊಂಡು ಅವರೇ ರಾಜರ ಥರ ಮೆರೀತಾ ಇದ್ದಾರೆ. ಸಂವಿಧಾನಾತ್ಮಕವಾಗಿ ಇದ್ದಂಥ ಅಧಿಕಾರವನ್ನು ಕಿತ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ಚುನಾಯಿತ ಸದಸ್ಯಗಳಲ್ಲಿ ಮಾಧ್ಯಮದ ಮುಖಾಂತರ ನಿಮ್ಗೆ ಅರಿವು ಮೂಡಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಯಾರು ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕಾಗಲ್ಲ. ನೀವು ಇವತ್ತು ಒಂದು ಲೈಟ್ ಇಲ್ಲ ಅಂದ್ರೆ ಅರ್ಧ ಗಂಟೆಯಲ್ಲಿ ಲೈಟ್ ಹಾಕ್ಸ್ತೀರಾ, ಚರಂಡಿ ಕ್ಲೀನ್ ಆಗ್ಬೇಕಂದ್ರೆ ಒಂದು ದಿನದಲ್ಲಿ ಚರಂಡಿ ಕ್ಲೀನ್ ಮಾಡಿಸ್ತೀರಾ, ಒಂದು ಬಲ್ಬ್ ಹಾಕ್ಸ್ತೀರಾ, ಯಾರೋ ಒಬ್ಬರಿಗೆ ಸಹಾಯ ಮಾಡ್ತೀರಾ. ಆದರೆ ಪುರಸಭೆ ಆದರೆ ಇವೆಲ್ಲವೂ ನಿಷ್ಕ್ರಿಯ ಆಗ್ತದೆ. 5,000 ಮೇಲ್ಪಟ್ಟು ನೀವೇನಾದರೂ ಅನುದಾನವನ್ನು ಖರ್ಚು ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳ ಹತ್ರ ಹೋಗ್ಬೇಕು, AC ಹತ್ರ ಹೋಗ್ಬೇಕು. ಹಾಗಾಗಿ ನೀವು ಇದನ್ನೆಲ್ಲ ಚರ್ಚೆ ಮಾಡಿ, ಇದು ನಾವು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಗ್ರಾಮ ಪಂಚಾಯತಿಗಳಲ್ಲಿ ಈ ಅರ್ಜಿಗೆ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಇದರ ಆದ್ಯಕ ಬಾಧಕಗಳನ್ನು ಚರ್ಚೆ ಮಾಡಿಕೊಂಡು ನೀವು ಈ ಅವರಿಗೆ ಪತ್ರ ಕೊಡಬೇಕು ಅಂತಕ್ಕಂಥ ತಿಳಿಸ್ತಾ ವಿಜಯಕುಮಾರ್ ಸರ್ ಅವರು ಇದನ್ನು ಕುರಿತು ಮಾತಾಡಬೇಕು ಅಂತೇಳಿ ಮನವಿ ಮಾಡ್ತಾರೆ.
ಕಿತ್ತಾಕುವಂತ ಕೆಲಸ ಇದು. ಈಗ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಪಂಚಾಯತಿಗೆ ಒಂದು ಹಳ್ಳಿಗೆ 3 ಜನ ಮೆಂಬರ್ ಇರ್ತಾರೆ. ಈಗ ಅದನ್ನೆಲ್ಲ ಕಿತ್ತು ಅವ್ರನ್ನ ಸಾಮಾನ್ಯ ಪ್ರಜೆ ಒಂದು ರಾಜಕೀಯವಾಗಿ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಈಗ ನೋಡಿ, ಈಗ GG ಅಂದ್ಬಿಟ್ಟು ಏನೋ ಮನೆ ಮನೆಗೂ ನೀರು ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಅದು ಅವಶ್ಯಕತೆನೇ ಇಲ್ಲ. ಇದು ಏನಂದ್ರೆ ಜನಗಳ ಮೇಲೆ ಒಂದು ಒತ್ತಾಯಕ್ಕೆ ಪೂರಕವಾಗಿ ಮಾಡ್ತಾ ಇದ್ದಾರೆ. ಇವಾಗ ಮನೆ ಅದೇ ನೀರಿಗೆ ಇನ್ನೊಂದು ಪೈಪ್ ಹಾಕೋದು, ಏನು ಅದರಲ್ಲಿ ಏನು ವ್ಯತ್ಯಾಸನೇ ಇಲ್ಲ. ಹೀಗಾಗಿ ನೋಡಿ, ಒಂದು ಇದರಲ್ಲಿ 515 ಜನ ನಮ್ಮ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿರ್ತಾರೆ. ಅದನ್ನೆಲ್ಲ ಕಡಿವಾಣ ಆಡೋದಕ್ಕೆ ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ತಾರೆ, ಕೆಳ ಪ್ರಜೆನೂ ಸಹ ಒಂದು ರಾಜಕೀಯವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಾಗಿ ಬರ್ತಿದ್ದಾರೆ. ಅದನ್ನೆಲ್ಲ ಈ ಸಂವಿಧಾನ ತಿದ್ದುಪಡಿ ಮಾಡುವಂತ ಒಂದು ಹುನ್ನಾರ ನಡೀತಾ ಇದೆ ಅಷ್ಟೇ. ಇದನ್ನೆಲ್ಲ ಕೇಳಿದಾಗ ಒಂದು ಹುನ್ನಾರ ನಡೀತಾ ಇದೆ. ಹಾಗಾಗಿ ನಮ್ಮ ಈ ಸಂಘಟನೆಗಳವರು ಇದ್ರ ಬಗ್ಗೆ ದಯವಿಟ್ಟು ಧ್ವನಿ ಎತ್ತಬೇಕು. ಮೀಸಲಾತಿ ಕಿತ್ತಾಕುವ ಒಂದು ಸಲುವಾಗಿ ಇಂತಹ ಒಂದು ಕಾರ್ಯಗಳನ್ನ ತರ್ತಾ ಇದ್ದಾರೆ ತಾಲೂಕುಗಳಲ್ಲಿ. ಈಗ ನಮ್ಮ ಹಳ್ಳಿಗಳಲ್ಲಿ ಈಗ ಅವರು ಸ್ಕೂಲ್ ಇಲ್ಲ, ಈಗ ನಮ್ಮ ಮಕ್ಳೇನೋ ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಒಂದು ಮೆಡಿಕಲ್ ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಒಂದು ಇಂಜಿನಿಯರ್ ಓದ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಅಂಥದ್ರಲ್ಲಿ ಹೆಂಗೆ ಇವ್ರು ಪುರಸಭೆ ನಗರಸಭೆ ಮಾಡ್ತಾರೆ ಅನ್ನೋದು ಒಂದು ಅರ್ಥ ಆಯ್ತಲ್ಲ. ಇವರು ಅದೇನೋ ಅವ್ರಿಗೇನು ಬುದ್ಧಿ ಇದ್ದು ಮಾಡ್ತಾ ಇದಾರಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಒಂದು ಸೌಕರ್ಯ ಇಲ್ದಿರೋನು ಯಾವ ರೀತಿ ಮಾಡ್ತಾರೆ? ಒಂದು ಹಳ್ಳಿಲಿ ಮೂರು ಜನ ಮೆಂಬರ್ ಇರ್ತಾರೆ. ನಾವೇನೇ ಒಂದು ಹಳ್ಳಿಗೆ ಒಂದು ನೀರು ಬೇಕಂದ್ರೆ ಹಂಗೆ ಇಮಿಡಿಯೇಟ್ಲಿ ನಮ್ಮ ಊರಲ್ಲಿ ಸದಸ್ಯರು ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬೋದು. ಆದ್ರೆ ನಗರಸಭೆ ಪುರಸಭೆ ಆಗ್ಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕು? ಅದು ಇದು ಏನಪ್ಪ ಅಂದ್ರು ಇದೆಲ್ಲ ಉದ್ದೇಶ ಇದನ್ನೆಲ್ಲ ನೋಡಿದ್ರೆ ಮೀಸಲಾತಿಯನ್ನು ಕಿತ್ತಾಕ್ಬೇಕು ಮತ್ತೆ ಸಂವಿಧಾನವನ್ನು ಅಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮಿಕರು ಇದನ್ನ ಅತಿ ಹೆಚ್ಚು ಪ್ರಚಾರ ಮಾಡಬೇಕು ಹಾಗೂ ಪ್ರತಿ ಒಬ್ಬ ಸದಸ್ಯರು ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ಧ್ವನಿ ಎತ್ತಲೇಬೇಕು. ನಾವು ಇದನ್ನ ಈ ಒಂದು ಸುತ್ತೋಲೆನ ನಾವು ಪ್ರತಿಯೊಂದು ಪಂಚಾಯತಿಗೆ ಹೋಗಿ ಕೊಡ್ತೀವಿ. ಇದಕ್ಕೆ ಜನಗಳಿಗೆ ಒಂದು ಜಾಗೃತಿ ಒಂದು ಮೂಡಿಸುವಂತ ಕೆಲಸ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಚಿನ್ನಪ್ಪಣ್ಣವರ ಸಲಹೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದಾರೆ. ಈಗ ನಮ್ಮದು ಅತ್ತಿಬೆಲೆ ಆಗಿರೋದ್ರಿಂದ ಅತ್ತಿಬೆಲೆಯಲ್ಲಿ ಪುರಸಭೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಏನೊಂದು ಬಸ್ ಸ್ಟ್ಯಾಂಡ್ ಇದುವರೆಗೂ ಮಾಡೋಕ್ಕೆ ಆಗಿಲ್ಲ. ಪುರಸಭೆ ಆಯಿತು, ಈಗ ನಗರಸಭೆ ಆಗೋದಕ್ಕೂ ಹೊರಟಿದೆ. ಸೊ ಅಲ್ಲಿ ಈ ಥರ ಇರೋದ್ರಿಂದ ಇನ್ನು ತುರ್ತಾಗಿ ಮಾಡುವಂಥ ಕಾರ್ಯಕ್ರಮ ಏನಿದೆ ನಮ್ಮ ಸರ್ಕಾರಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸಾಧಕ ಬಾಧಕಗಳು ಎರಡನ್ನೂ ಚರ್ಚೆ ಮಾಡಿ ಆಮೇಲೆ ತದನಂತರ ಇವರೆಲ್ಲ ಮಾಡೋದಕ್ಕೆ ನಮ್ಮದೇನು ವಿರೋಧನಿಲ್ಲ. ಫಸ್ಟು ಮೂಲಭೂತ ಸೌಕರ್ಯಗಳು, ಈ ನಮ್ಮ ಅತ್ತಿಬೆಲೆ ಪುರಸಭೆ ಅಂತ ಈಗ ನಗರಸಭೆ ಆಗ್ತಾಯಿದೆ. ಒಂದು ನಿಲ್ದಾಣ ಅಂತಲೂ ಬಸ್ ನಿಲ್ದಾಣ ಅಂತ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಬಂದೋದ್ರು, ಎಲ್ಲ ಸಚಿವರ ಹತ್ರನೂ ಎಲ್ಲ ಮಾತಾಡಿದ್ದಾರೆ, ಬಟ್ ಇದುವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಸೊ ಇದನ್ನ ಇಷ್ಟು ತುರ್ತಾಗಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದರಿಂದ ನಾಶ ಮಾಡ್ತಕ್ಕಂಥ ಪ್ರವೃತ್ತಿ. ಅದಕ್ಕೆ ಬಹಳಷ್ಟು ಜನ ಮಹಿಳೆಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಿದ್ದಾರೆ. ಅಕ್ಕಂದಿರ, ದಯಮಾಡಿ ನೀವೆಲ್ಲರೂ ಕೂಡ ಇದನ್ನು ವಿರೋಧ ಪಡ್ಕೊಳ್ಳಿ. ಇವತ್ತು ನೀವು ಸದಸ್ಯರುಗಳಾಗಿದ್ದೀರಾ, ಈ ಗ್ರಾಮ ಪಂಚಾಯತಿ ಇದ್ರೆ ಇನ್ನ ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಸಂಬಂಧಿಗಳು ಯಾರಾದರೂ ಚುನಾಯಿತ ಪ್ರತಿನಿಧಿಯಾಗಿ ಇನ್ನೊಂದಷ್ಟು ಕೆಲಸ ಮಾಡ್ತಾರೆ. ಹಾಗಾಗಿ ಮಹಿಳೆಯರು ಕೂಡ ಇದ್ರ ಬಗ್ಗೆ ಧ್ವನಿಯನ್ನ ಮಾಡಬೇಕು. ಮತ್ತೆ ಮಾಧ್ಯಮ ನಿಮ್ಮ ಪಾತ್ರ ಬಹಳ ಮುಖ್ಯ ಇದೆ. ಇದು ಹೆಚ್ಚು ಜಾಗೃತಿಯನ್ನ ಇವಾಗ ನಾನು ಹೇಳಿದ ತಕ್ಷಣ ಈಗ ನಿಮಗೆಲ್ಲ ನಮ್ಮ ವಿಜಯಕುಮಾರ್ ಸರ್ ಅವರು ಎಲ್ಲವನ್ನ ಒದಗಿಸಿದ್ದಾರೆ. ಎಷ್ಟೆಷ್ಟು ಗ್ರಾಮ ಪಂಚಾಯತಿಗಳು, ಎಷ್ಟೆಷ್ಟು ಜನಸಂಖ್ಯೆ ಇದೆ, ಯಾವ್ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದು ಎಲ್ಲ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದನ್ನ ನಮ್ಮ ಮಹೇಶ್ ಅವರು ಹೇಳ್ದಂಗೆ ಅದನ್ನ ನೀವು ಕೂಡ, ಯಾಕಂದ್ರೆ ಸಮಾಜದ ನಾಲ್ಕನೇ ಅಂಗ ಮಾಧ್ಯಮ, ಸರ್ಕಾರದ ನಾಲ್ಕನೇ ಮಾಧ್ಯಮ ಬಹಳ ಮಾಧ್ಯಮಕ್ಕೂ ಬಹಳ ಶಕ್ತಿ ಇದೆ. ಕೇವಲ ಯಾರೋ ಹೇಳೋದನ್ನ ಬರೆದು ಸುದ್ದಿ ಮಾಡಿ ಬಿತ್ತರಿಸಿ ಮಾಡ್ತಕ್ಕಂಥದ್ದಲ್ಲ, ನಮ್ಮದು ಕೂಡ ಮಾಧ್ಯಮದ ಕೂಡ ಒಂದು ಹಕ್ಕಿದೆ. ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನ ಕೇಳ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ಆಗ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಲೇಖನ ಇರ್ತಕ್ಕಂಥ ಪವರ್ ಇರ್ತಕ್ಕಂಥ ಮಾಧ್ಯಮದ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂತೇಳಿದ್ರೆ ಜೊತೆಗೆ ಇನ್ನೂ ಒಂದು ಹೇಳಿದ್ರು ವಿಜಯಕುಮಾರ್ ಸರ್ ಅವರು, ಬಹಳ ನೋವಿನ ವಿಚಾರ ಏನಪ್ಪ ಅಂದ್ರೆ, ಇವತ್ತು ಎಲ್ಲೋ ಒಂದು ಕಡೆ ಗ್ರಾಮಾಂತರ ಪ್ರದೇಶದಲ್ಲಿ ಆ ಸೌಲಭ್ಯನ ಪಡ್ತಕ್ಕಂಥ ಎಲ್ಲ ಸಮುದಾಯ, ಯಾವುದೇ ಜಾತಿಯವರು, ಎಲ್ಲ ಸಮುದಾಯದ ಮಕ್ಕಳಿಗೆ ಸರ್ಕಾರದ ಸೇವೆ ಸೌಲಭ್ಯಗಳು ಕೂಡ ಕಡಿತ ಆಗ್ತದೆ. ಜೊತೆಗೆ ಇವತ್ತು ಎಷ್ಟೋ ಜನ, ಬಹಳಷ್ಟು ಜನ ಇಂಡ್ಲವಾಡಿ ಈ ಕಡೆ ಭಾಗದಲ್ಲೆಲ್ಲ 94C ಹಾಕೊಂಡು ಮತ್ತೆ 93 ಹಕ್ಕುಪತ್ರಗಳನ್ನು ಹಾಕಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದ್ ಸಾರಿ ಪುರಸಭೆ ನಗರಸಭೆ ಆಗ್ಬಿಟ್ರೆ ನಿಮಗೆ ಯಾವುದೇ ಭೂಮಿಯನ್ನ ಸಿಗೋದಿಲ್ಲ. ಜೊತೆಗೆ ಇವತ್ತು ಸೈಟ್ ಕೂಡ ಕೊಡೋದು ಕೂಡ ಅರ್ಹತೆ ಇರಲ್ಲ. ಪ್ರತಿಯೊಬ್ಬರು ಇದೊಂದು ಕ್ರಾಂತಿ ಪುರುಷರಾಗಿ ದಯಮಾಡಿ ತಾಲೂಕಿನಲ್ಲಿ ಧ್ವನಿ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಹಿಂದೆ ಯಾವ ರೀತಿ ಬ್ರಿಟಿಷರ ಕಾಲದಲ್ಲಿ ಗುಲಾಮರಾಗಿದ್ದೀವೋ ಆ ರೀತಿ ಗುಲಾಮರಾಗ್ತಾ ಇದ್ದೀವಿ. ಇವತ್ತು ಯಾರೋ ಒಬ್ಬ ಇಬ್ಬರ ಜನಪ್ರತಿನಿಧಿಗಳು ಏನು ಅವರ ಸ್ವಾರ್ಥಕ್ಕಾಗಿ ಇಡೀ ತಾಲೂಕನ್ನ ಬಲಿ ಕೊಡ್ತಾ ಇದ್ದಾರೆ. ಮುಂದೆ ಅವರು ಯಾರೋ ಒಬ್ಬರಿಬ್ಬರಿಗಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಯಾಕೆ ನಮ್ಮ ಹಕ್ಕುಗಳನ್ನ ನಾವು ಕಳೆದುಕೋಬೇಕು? ಹಾಗಾಗಿ ನೀವು ಒಳ್ಳೇದಿದ್ರೆ ಒಳ್ಳೇದನ್ನ ಮಾಡಿ. ಆಮೇಲೆ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಪ್ರಮುಖರು ಹೊರಗಡೆ ಬನ್ನಿ, ಧ್ವನಿಯಾಗಿ ಕೇಳ್ರಿ. ಕೇಳಕ್ಕೆ ನಿಮ್ಗೆ ಏನು ಮೂಗ್ದಾರ ಹಾಕಿದಾರ? ಇವತ್ತು ಎಷ್ಟೋ ಜನ ಪಾಪ ಆವಾಗಲೇ ಹೇಳಿದ್ರು ಬಾಬು ಅವರು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ತೀನಿ, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ತೀನಿ ಅಂತೇಳಿ ಕನಸು ಕಟ್ಕೊಂಡೇ ಇದ್ದಾರೆ. ನಿಮ್ಮ ಕನಸಿಗೆ ಎಲ್ಲೂ ನೀರು ಬಿಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೇಕು ಅಂತ ಎಲ್ಲರಿಗೂ ಎಳ್ನೀರು ಕೊಟ್ಟು ಯಾರೋ ಒಬ್ಬ ಒಂದಿಬ್ಬರಿಗೆ ಮಾತ್ರ ಅನುಕೂಲ ಆಗ್ತಾ ಇದೆ, ಒಂದಿಬ್ಬರಿಗೆ ಮಾತ್ರ ಅನುಕೂಲ ಆಗ್ತದೆ. ಹಾಗಾಗಿ ಮಾಧ್ಯಮದ ಕೂಡ ಬಹಳಷ್ಟು ಇವೆಲ್ಲ ಈ ಕರೆಕ್ಟ್ ಹೋಗ್ಬಿಟ್ಟಿದ್ರ. ನಾವು ಇವತ್ತು ಈಗ ಇವಾಗೂ ಕೂಡ ಈ ಪತ್ರ ಕೊಡ್ತಾ ಇದೀವಿ, ಮತ್ತೆ 20 ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಈ ಪತ್ರವನ್ನು ಕೊಡ್ತಾ ಇದೀವಿ. ಈ ರೀತಿ ಆಗ್ತದೆ. ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ನೀವು ठराव ಮಾಡುವಾಗ ನೀವು ಇದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಕೂಡ 20 ಗ್ರಾಮ ಪಂಚಾಯತಿ ಕೊಡ್ತಾ ಇದೀವಿ, CO ಗಮನಕ್ಕೂ ಕೊಡ್ತಾ ಇದೀವಿ, DC ಗಮನಕ್ಕೂ ಕೊಡ್ತೀವಿ. ಇವೆಲ್ಲ ಪ್ರಕ್ರಿಯೆಗಳು ನೋಡಿಕೊಂಡು ಸರ್ಕಾರದ ಗಮನಕ್ಕೆ ತಗೊಂಡು ನ್ಯಾಯಾಲಯದಲ್ಲಿ ಕೂಡ ಇದನ್ನ ಪ್ರಕ್ರಿಯೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮೊದಲು ಇದೆಲ್ಲ ದಾಖಲೆಗಳು ನಮ್ಗೆ ಬೇಕು. ಈಗಾಗಲೇ ಹಲವಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಹತ್ರ ಮಾತಾಡಿದ್ದಾರೆ, ನಮ್ದು ವಿರೋಧ ಇದೆ, ನಾವು ಕೂಡ ವೈಯಕ್ತಿಕವಾಗಿ ನಾವು ಪತ್ರ ಕೊಡ್ತೀವಿ ಅಂತ. ಅದನ್ನೆಲ್ಲ ತೆಗೆದುಕೊಂಡು ರಾಜಧಾನಿಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮದ ಹಿನ್ನೆಲೆಯಾಗಿ ಎಲ್ಲ ಒಂದಷ್ಟು ಚುನಾಯಿತ ಪ್ರೆಸೆಂಟ್ ಅಧ್ಯಕ್ಷರುಗಳು ಕೂಡ ನಮ್ಮ ಜೊತೆಗೆ ಜೊತೆಗೂಡ್ಕೊಂಡು ಇದನ್ನ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಹೆಚ್ಚು ಹೆಚ್ಚು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ. ಮನೋಜ.
ಹಾಗೆ. ಇನ್ನು ಎರಡು ಹುಸ್ಕೂರು ಮತ್ತು ಶಾಂತಿಪುರವನ್ನು ಬಿಟ್ಬಿಟ್ಟಿದ್ದಾರೆ. ಜೊತೆಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಯಾವುದೇ ಗ್ರಾಮ ಪಂಚಾಯಿತಿಯನ್ನು ಕೂಡ ಈ ಮೇಲ್ದರ್ಜೆಗೆ ಏರಿಸ್ತಾರೆ. ಇದೊಂದು ಕೂಡ ಇದು ಎಲ್ಲರ ಒಂದು ಇದೊಂದು ದುರಂತ ಅಂತ ಹೇಳ್ಬೋದು. ಜೊತೆಗೆ ನೀವು ಇಡೀ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿದೆ, 175 ತಾಲೂಕುಗಳಿದೆ, ಅದರಲ್ಲಿ 116 ಪುರಸಭೆಗಳಿದೆ. ಅಲ್ಲದೆ ಇನ್ನೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಪಟ್ಟಣ ಪಂಚಾಯಿತಿಗಳಿವೆ. ಅಂದರೆ ಪುರಸಭೆಗಿನ್ನ ಕಡಿಮೆ 10,000ದಿಂದ 20,000 ಒಳಗೆ ಇರುವಂಥ ಪಾಪ್ಯುಲೇಷನ್ ಏನಿದೆ ಪಟ್ಟಣಗಳು ಈಗಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿದೆ. ಆದರೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ನಗರಸಭೆ, 5 ಪುರಸಭೆ ಇದೆ. ಇನ್ನು 3 ನಗರಸಭೆ, 5 ಪುರಸಭೆ ಮಾಡಿದ್ರೆ ಒಟ್ಟು 4 ನಗರಸಭೆ, 10 ಪುರಸಭೆ ಆಗುತ್ತೆ. ಇದು ನಿಜಕ್ಕೂ ಇದು ಶೋಚನೀಯ ಅಂತ ಹೇಳ್ತಾರೆ.
ಮತ್ತೆ ನಮ್ದೊಂದು ಸಲಹೆ.
ಇದೇನು ಮಾತಾಡಬೇಡ.
ಹೈಕೋರ್ಟಲ್ಲಿ ಹೋಗಿ ಇದು ಮಾಡಿದ್ರು ಅದು ಅದೇ ಅಭಿಪ್ರಾಯ ವ್ಯಕ್ತ ಆಯಿತು. ಇಲ್ಲಿ ಅಧಿಕಾರಶಾಹಿಗಳ ಸಂಪೂರ್ಣ ಒಂದು ಷಡ್ಯಂತ್ರ ಆಗಿದೆ ಇದು. ಯಾವುದೇ ಕಾರಣಕ್ಕೂ ಮುಂದೆ ಜನಸಾಮಾನ್ಯರಿಗೆ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. ಒಂದು ರೆಡಿ ಶೆಡ್ಯೂಲ್ ಇಟ್ಕೊಂಡು ಬರ್ತಾರೆ ಅವರು. ಪುರಸಭೆ ಅಧಿನಿಯಮ ಅಂದ್ಕೊಂಡು ರೆಡಿ ಇದು ಇಟ್ಕೊಂಡು ಬರ್ತಾರೆ. ಅಲ್ಲಿ ನಮ್ಮ ಬೇಕಾದ ಯೋಜನೆಗಳನ್ನ ಯಾವುದೂ ಅಲ್ಲಿ ಪುರಸಭೆಯ ಕಾರ್ಯಸೂಚಿನಲ್ಲಿ ಇರೋದಿಲ್ಲ. ಅವರ ಮೂಗಿನ ನೇರಕ್ಕೆ ಅವ್ರಿಗೆ ಅನುಕೂಲ ಆಗುವಂಥ ಕೆಲವೊಂದು ಇದು ಹಾಕೊಂಡಿರ್ತಾರೆ ಕಾರ್ಯಕ್ರಮಗಳನ್ನ. ಅದು ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ತಲುಪೋ ಥರ ಇಲ್ಲ. ಸುಮ್ಮನೆ ಈಗೆಲ್ಲ ಹೇಳ್ಬೋದು ಕೋಟ್ಯಾಂತರ ಅನುದಾನ ಬರುತ್ತೆ, ಮೇಲ್ದರ್ಜೆಗೆ ಏರಿಸ್ತಾರೆ ಅಂತ. ನಮ್ಮ ಕಣ್ಣು ಮುಂದೆನೇ ಇದೆ. ಎಷ್ಟೋ ಸುಮಾರು 15 ವರ್ಷದಿಂದ BBMP ಸೇರ್ಕೊಂಡಿರುತ್ತೆ. 120 130 ಹಳ್ಳಿಗಳಿಗೆ ಇವಾಗಲೂ ಕುಡಿಯೋ ನೀರಿಗೆ ವ್ಯವಸ್ಥೆ ಕೊಡ್ಲಿಕ್ಕೆ ಆಗಿಲ್ಲ ಅಂತಂದಾಗ ಈ ಗ್ರಾಮ ಪಂಚಾಯತಿಗಳನ್ನ ಮೇಲ್ದರ್ಜೆಗೆ ಏರಿಸ್ಕೊಂಡು ಏನು ಮಾಡ್ತಾರೆ ಈಗ? ದಯವಿಟ್ಟು ಮಾಧ್ಯಮದ ಮಿತ್ರರಲ್ಲಿ ಕೂಡ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಈಗ ಯಾವ ಪುರಸಭೆಗಳು ಮೇಲ್ದರ್ಜೆಗೆ ಏರಿದಾರೋ ಅಲ್ಲಿಗೆ ಹೋಗಿ ತಾವೊಂದು ಸಮೀಕ್ಷೆ ಮಾಡಿ, ಜನಗಳ ಸಮೀಕ್ಷೆ ಮಾಡಿ. ಕೇವಲ ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳ ಜೊತೆಗೆ ಮಾಧ್ಯಮದವರು ಕೈ ಜೋಡಿಸಿದ್ರೆ ಜನಗಳ ಒಂದು ನೇರ ನುಡಿಗಳು ತಮಗೆ ಬರುತ್ತೆ. ಎಷ್ಟೋ ಜನ ಗ್ರಾಮ ಈಗ ಪುರಸಭಾ ಸದಸ್ಯರು ಚೀಫ್ ಆಫೀಸರ್ ಆಫೀಸ್ ಒಳಗಡೆ ಚೇಂಬರ್ ಎಂಟ್ರಾಗಲ್ಲ, ಹೊರಗಡೆ ನಿಂತಿರ್ತಾರೆ. ಚೀಫ್ ಆಫೀಸರ್ ಇವ್ರು ಒಳಗಡೆ ಸೇರಿಸ್ಕೊಳ್ಳೋದಿಲ್ಲ. ಇದೇ ಗ್ರಾಮ ಪಂಚಾಯತಿಗಳಿದ್ದಾಗ PDO ಹತ್ರ ಹೋಗಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಕೂತ್ಕೊಂಡು ಅವರ ವಾರ್ಡ್ಗಳಲ್ಲಿ ಅಥವಾ ಅವರ ಊರುಗಳಲ್ಲಿರೋ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ರು. ಎಷ್ಟೋ ಜನ ಪುರಸಭಾ ಸದಸ್ಯರು ಚೀಫ್ ಆಫೀಸರ್ ನೋಡಿದ್ರೆ ಒಂದು ಮುಖ್ಯಮಂತ್ರಿಗಳು ನೋಡೋ ಥರ ಆಡ್ತಾರೆ. ಅವ್ರ ಚೇಂಬರ್ ಒಳಗಡೆ ಎಂಟ್ರಿ ಇಲ್ಲ. ಇದು ಕಣ್ಮುಂದೆ ನಡೀತಾರೋ ಸತ್ಯ. ಇದು ಒಳಗಡೆ ಬಿಟ್ಕೊಳ್ಳೋದಿಲ್ಲ ಪುರಸಭಾ ಅಧಿಕಾರಿಗಳು. ಆಮೇಲೆ ಎಷ್ಟೋ ಈ ಪುರಸಭಾ ಅಧಿನಿಯಮಗಳು ಎಷ್ಟೋ ಜನ ಮೆಂಬರ್ಗಳು ಗೊತ್ತಿರಲ್ಲ. ಗ್ರಾಮ ಪಂಚಾಯತಿನಲ್ಲಂದ್ರೆ ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ಮಾಹಿತಿ ಇತ್ತು. ಪುರಸಭೆ ಈಗ ಅಪ್ಗ್ರೇಡ್ ಆಗ್ತಾ ಇರೋದ್ರಿಂದ ನಮ್ಮ ಸದಸ್ಯರು ಅದಕ್ಕೆ ತಕ್ಕ ಅಪ್ಗ್ರೇಡ್ ಆಗಲ್ಲ. ಅವರ ಹಕ್ಕು ಬಾಧ್ಯತೆಗಳೇನಂತ ಅವ್ರಿಗೂ ಗೊತ್ತಾಗಲ್ಲ. ಸುಮಾರು 8-10 ವರ್ಷ ಆಗಿರುವಂಥ ಪುರಸಭೆ ಆಗಿರ್ತಕ್ಕಂಥ ಊರುಗಳವರು ಕೇಳಿದ್ರು ಆ ಸದಸ್ಯರಿಗೆ ಏನೂ ಮಾಹಿತಿ ಇರೋದಿಲ್ಲ. ಸುಮ್ಮನೆ ವಿಸಿಟಿಂಗ್ ಕಾರ್ಡಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಇರೋದು, ನಗರಸಭಾ ಸದಸ್ಯರು ಅಂತ, ಪುರಸಭಾ ಸದಸ್ಯರು ಅಂತ ಆಗಿರುತ್ತೆ ಹೊರತು ಜನಜೀವನದ ಮಟ್ಟದಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಯಾವುದೇ ಸಮಸ್ಯೆ ಇದು ಬದಲಾವಣೆಗಳಾಗಿರೋದಿಲ್ಲ. ದಯವಿಟ್ಟು ಕೇಳ್ಕೊಳ್ತಾ ಇರೋದ್ರಿಂದ ಪ್ರತಿಯೊಬ್ಬರು ತಮ್ಮ ವಿರೋಧ ದಾಖಲಿಸಿ, ಅದು ಆಗುತ್ತೋ ಬಿಡುತ್ತೋ ನಾವೊಂದು ವಿರೋಧ ವ್ಯಕ್ತಪಡಿಸೋಣ. ನಮಗೆ ಇದು ಇಷ್ಟ ಇಲ್ಲ ಅನ್ನೋದನ್ನು ಸರ್ಕಾರಕ್ಕೆ ನಾವೆಲ್ಲ ಹೇಳೋಣ. ಸಂಘ ಸಂಸ್ಥೆಗಳವರು, ಮಾಧ್ಯಮಗಳವರು, ಆಮೇಲೆ ಈ ಗ್ರಾಮಗಳಲ್ಲಿರ್ತಕ್ಕಂಥ ಯುವಕ ಸಂಘಗಳವರು, ಅವರೆಲ್ಲ ಪ್ರತಿಯೊಂದು ಗೊತ್ತಿರುತ್ತೆ ಅವ್ರಿಗೆ. ಗ್ರಾಮ ಪಂಚಾಯತಿ ಇದ್ದಾಗ ಏನು ಇದಾಗಿದ್ದಾಗ ನಮ್ಗೆ ಆಗಿರೋ ಅನುಕೂಲಗಳೇನು, ಪುರಸಭೆ ಆದಾಗ ಆಗಿರೋ ನಷ್ಟ ಏನು, ಪ್ರತಿಯೊಂದು ಅವ್ರಿಗೆಲ್ಲ ಒಂದು ತಳಮಟ್ಟದಲ್ಲಿ ಸಮಸ್ಯೆಗಳ ಅರಿವಿರೋದ್ರಿಂದ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಒಂದು ಪ್ರಾಪರ್ ಚಾನೆಲ್ಗಳ ಮೂಲಕ ಒಂದು ನಿಮ್ಮ PDO ಆಗಿರ್ಬೋದು, ನಿಮ್ಮ ಪುರಸಭಾ ಸದಸ್ಯರು, ತಾಲೂಕು ಪಂಚಾಯತಿ ಸದಸ್ಯರು, ಇವರ ಮೂಲಕ ಒಂದು
ಮಾಡಿದ್ರೆ ತೊಂದರೆ ಇಲ್ಲ. ಒಂದು ಕಡೆ ಒಂದು ಪುರಸಭೆ ಒಂದು ನಗರಸಭೆ ಆಗಬೇಕಾದ್ರೆ ಸೀಮಿತವಾಗಿ 1 ಕಿಲೋಮೀಟ್ರು 2 ಕಿಲೋಮೀಟ್ರ್ ಒಳಗೆ ಅಂತ ಇರಬೇಕು, ಒಂದು ರೇಡಿಯಸಲ್ಲಿ ಇರಬೇಕು. ನೀವು ಮರಸೂರಿಂದ ಹಿಡ್ಕೊಂಡು ಮಳ್ಳೂರು ಬಾರ್ಡರ್ ತನಕ ನಮಗೆ 15 ಕಿಲೋಮೀಟ್ರ್
ಇನ್ನು ಕೃಷಿ ವಲಯ ಭೂಮಿಗಳೇ ಇದೆ, ಕನ್ವರ್ಷನ್ ಆಗಿರಬೇಕು ಫಸ್ಟ್ ಆಫ್ ಆಲ್ ಇದು ಮಾಡಬೇಕು ಅಂದರೆ.
ಆಗಿರಬೇಕು. ಒಂದು ನಗರಸಭೆ ಒಂದು ನಗರೀಕರಣ ಅಂದ ಮೇಲೆ 60% ಉದ್ಯೋಗದಾತರಿರ್ಬೇಕಲ್ಲಿ. ಜೊತೆಗೆ ಕೃಷಿ ಭೂಮಿ 50-60% ಜಾಸ್ತಿ ಇದೆ, ಅದನ್ನು ಮಾಡೋಕ್ಕೆ ಸಾಧ್ಯ.
ಇದೆ.
ಈಗ ಸಾಕಷ್ಟು ಕೃಷಿ ಸಾಕಷ್ಟು ಕಡೆಯಿಂದ ನಾವು ಕೃಷಿ ಚಟುವಟಿಕೆಗಳೆಲ್ಲ ಮಾಡಬೇಕು, ಅದೇ ಜೀವನಾಧಾರ ಆಗಿರೋದ್ರಿಂದ ಯಾವ ಆಧಾರದ ಮೇಲೆ ಇವರು ಪಂಚಾಯತಿಯವರು ಇದನ್ನು ಮಾಡ್ತಾ ಇದ್ದಾರೆ? ಇದೊಂದು ರೀತಿಯಲ್ಲಿ ಖಂಡನೀಯ ಅಂತ.
ಮುಂದಿನ ಹಂತ ಯಾವ ಥರ ಇರುತ್ತೆ ಸರ್ ನಿಮ್ಮ ಸಂಘಟನೆಯಿಂದ?
ಈ ಒಂದು ವೇದಿಕೆ ಒಂದು ಪ್ರಾರಂಭ ಹಂತದಲ್ಲಿ ಇದನ್ನು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾರೆ. ಇದು ಪ್ರಾರಂಭ ಅಂತ. ಇನ್ನು ಸಾಕಷ್ಟು ನೋಡಿ, ಇವತ್ತು 30ನೇ ತಾರೀಕು, ಜನವರಿ 30ನೇ ತಾರೀಕು ಇವರು ಎಲ್ಲ ತಾಲೂಕು ಪಂಚಾಯತಿಯವರು ಒಂದು ಗ್ರಾಮ ಪಂಚಾಯತಿಗಳಿಗೆ ಲೆಟರ್ ಕೊಟ್ಟಿದ್ದಾರೆ. ಅವರು ಎಚ್ಚೆತ್ಕೋಬೇಕು. ಏನು ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದೀವಿ, ಅವರು ಕೂಡ ಮನವರಿಕೆ ಮಾಡ್ತಾರೆ.
ಓಕೆ
ಪಂಚಾಯತಿಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಈಗ ಒಂದು 6-7 ತಿಂಗಳ ಹಿಂದೆ ಸರ್ಕಾರದ ಯಾವುದೇ ಅಧಿಕೃತವಾದ ನಂಬರ್ ಇಲ್ಲದೆ ಇರೋಂಥ, ಅಧಿಕೃತವಾದ ಸರ್ಕಾರಿ ಒಂದು ಸಂಖ್ಯೆ ಇಲ್ಲದೆ ಇರೋಂಥ ಒಂದು ಕೆಲವೊಂದು ಲೆಟರ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇತ್ತು. ಎಷ್ಟೋ ಜನ ಅದನ್ನು ಸಮರ್ಥನೆ ಮಾಡಿಕೊಂಡ್ರು, ಇದೆಲ್ಲ ಫೇಕ್ ನ್ಯೂಸು, ಸರ್ಕಾರದ ಯಾವುದೇ ಇದರಲ್ಲಿ ನಂಬರ್ ಇಲ್ಲ ಆಗಿರೋದ್ರಿಂದ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ, ಇದೆಲ್ಲ ಫೇಕ್ ನ್ಯೂಸು ಅಂತೇಳಿ ಇದು ಮಾಡಿದ್ರು. ಆಗಲೇ ಜನ ಎಚ್ಚೆತ್ಕೊಂಡು, ಸಂಘ ಸಂಸ್ಥೆಗಳು ಎಚ್ಚೆತ್ತುಕೊಂಡು ಇದಕ್ಕೆ ವಿರೋಧ ದಾಖಲಿಸಿದರೆ, ಸಾಕಷ್ಟು ಸಂಖ್ಯೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ರೆ ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ಈಗ ತುರ್ತು ಅಂತ ಕೊಟ್ಟಿದ್ದಾರೆ. ತುರ್ತು ಅಂತ ಕೊಟ್ಟರೆ ಈಗ PDOಗಳು ಕಡ್ಡಾಯವಾಗಿ ಅವ್ರು ಕೊಟ್ಟಿರೋಂಥ ದಿನಾಂಕದೊಳಗಾಗಿ ಅವ್ರ ಅಭಿಪ್ರಾಯ ತಿಳಿಸಲೇಬೇಕಾಗಿರೋದ್ರಿಂದ ಅದನ್ನು ಏನೋ ಒಂದು ಇದು ಮಾಡಿ ಕೊಡ್ತಾರೆ. ಎಲ್ಲ ಗ್ರಾಮ ಸಭೆಗಳನ್ನ ಕರೆದು ಅಥವಾ ಎಲ್ಲ ಪಂಚಾಯತಿ ಸದಸ್ಯರುಗಳ ಅಭಿಪ್ರಾಯ ತಗೊಳ್ದೇನೆ ಅವರು EOಗಳಿಗೆ ಒಂದು ಅವರ ಅಭಿಪ್ರಾಯ ಕೊಡುವಂಥ ಸಾಧ್ಯತೆಗಳಿದೆ. ಆದ್ದರಿಂದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಈ ಒಂದು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕಂದರೆ ಈಗಾಗಲೇ ಸುಮಾರು ಪುರಸಭೆಗಳಾಗಿದೆ, ಗ್ರಾಮ ಪಂಚಾಯತಿಗಳ ಮೇಲ್ದರ್ಜೆಗೆ ಏರಿಸಿ ಪುರಸಭೆ ಮಾಡಿದ್ದಾರೆ. ಕೇವಲ ಸಂಘ ಸಂಸ್ಥೆಗಳು ಮಾತ್ರ ದಾಖಲಿಸೋದಲ್ಲ, ಮಾಧ್ಯಮದವರು ಕೂಡ ದಯವಿಟ್ಟು ಈಗ ಮೇಲ್ದರ್ಜೆಗೆ ಏರಿಸಿರ್ತಕ್ಕಂಥ ಪುರಸಭೆಗಳಲ್ಲಿ ಜನಗಳ ಅಲ್ಲಿನ ಪುರಸಭಾ ಸದಸ್ಯರನ್ನ ತಾವು ಭೇಟಿ ಮಾಡಿ ಏನಾದರೂ ವ್ಯತ್ಯಾಸ ಆಗಿದೆ ಜನಸಾಮಾನ್ಯರ.
ಅಧಿಕಾರಿ ವರ್ಗಕ್ಕೆ ಒಂದು ಟವರ್ ಮನವಿ ಮಾಡಬೇಕು. ಆ ನಿಟ್ಟಿನಲ್ಲಿ ಯಾವುದು ಅಗತ್ಯ ಇದೆಯೋ ಅದನ್ನು ಮಾತ್ರ ಮಾಡಲಿ, ಅದಕ್ಕೆ ಮತ್ತೆ ನಮಗೇನು ತೊಂದರೆ ಇಲ್ಲ. ಆದರೆ ಒಂದು ಇನ್ನು 500 ಮತ್ತು 5,000 ಮತ್ತು 10,000 ಒಳಗಿರುವಂತಹ ಪಂಚಾಯಿತಿಗಳನ್ನು 3-4 ಪಂಚಾಯಿತಿಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇರೋದು ಇದೊಂದು ಅವೈಜ್ಞಾನಿಕ ಅಂತ ಈ ಮೂಲಕ ಹೇಳ್ತೀನಿ.
ಸರ್, ಸರ್ಕಾರ ಪರಿಪೂರ್ಣವಾಗಿ ಸಮೀಕ್ಷೆ ಮಾಡಿರೋ ಅಂಥ ಇದು ಅಂತೀರ ಇದು?
ಇದೊಂದು ರಿಯಲ್ ಎಸ್ಟೇಟ್ ಮಾಫಿಯಾ, ಒಂದು ಅಧಿಕಾರಿಗಳ ಒಂದು ಸರಿಯಾದ ಗಮನಕ್ಕೆ ತರ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಇದು ಮಾಡ್ತಾ ಇಲ್ಲ. 2-3 ಪಂಚಾಯಿತಿಗಳು ಮಾಡೋ ಅಗತ್ಯನೇ ಇಲ್ಲ.
ಓಕೆ.
ಒಂದೊಂದು ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋದು ಒಂದು ಶೋಚನೀಯ ಅನ್ನೋದು ಒಂದು ಇದು. ಇನ್ನು ಮುಖ್ಯವಾಗಿ ಅವ್ರಿಗೆ ನೇಮಕಾತಿ ಪತ್ರಗಳು ಕೂಡ ಕೊಡ್ತಾ ಇಲ್ಲ. ಇನ್ನು ಈ ಪುರಸಭೆಗೆ ಬೇಕಾದಂತಹ ಏನು ಸಿಬ್ಬಂದಿಗಳಿದ್ದಾರೆ, ಇದು ತುಂಬ ಗಂಭೀರವಾದಂಥ ವಿಚಾರ. ಜೊತೆಗೆ ಈ ಏನು ಪುರಸಭೆ ಮತ್ತು ನಗರಸಭೆ ಖರ್ಚು ವೆಚ್ಚಗಳು ಬರುವಂತಹ 60% ಆಡಳಿತಾತ್ಮಕ ವೆಚ್ಚಗಳಿಗೆ ಖರ್ಚಾಗ್ತಾ ಇದೆ. ಈ ಸರ್ಕಾರದಿಂದ ಬರುವಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಮಾತ್ರ ಕೆಲವು ಆಗ್ತಾ ಇದೆ ಹೊರತು 60% ಆಡಳಿತಾತ್ಮಕ ಮತ್ತು ಗುತ್ತಿಗೆದಾರರು ತಗೊತಾರೆ, ಸಿಬ್ಬಂದಿ ವರ್ಗ, ಅಲ್ಲಿ ಸ್ಟಾಫ್ ಬಂದಿದೆ ಅಂದರೆ ಅವ್ರನ್ನ ತಗೊಂಡು ಅವ್ರಿಗೆ ಸಂಬಳ ಕೊಡುವಂಥದ್ರಿಂದ 60% 70% ಬರೀ ಅಡ್ಮಿನಿಸ್ಟ್ರೇಟಿವ್ ಖರ್ಚುಗಳಿಗೆ ಹೋಗ್ತಾ ಇದೆ. ಇನ್ನು ಮುಖ್ಯವಾಗಿ ಈ ಪುರಸಭೆ ಮತ್ತು ನಗರಸಭೆಗಳ ಅಸ್ತಿತ್ವಕ್ಕೆ ಬಂದ ನಂತರ ನಾವು ಏನು ಈ ಗ್ರಾಮ ಪಂಚಾಯತಿಗಳಿಗೆ ನಾವು ರೂರಲ್ ಕೋಟ ಅಂತ ತಗೊತಾ ಇದ್ವಿ, ವಿದ್ಯಾರ್ಥಿಗಳು ಮತ್ತು ಪೋಷಕರು, ಅಥವಾ ನಾವು CETಯಲ್ಲಿ ತಗೊತಾ ಇದ್ವಿ, ಸರ್ಕಾರಿ ನೌಕರರಿಗೆ ನಾವು ತಗೊತಾ ಇದ್ವಿ, ಅದು ಯಾರಿಗೂ ಸಿಗೋದಿಲ್ಲ. ಬರೀ ಯಾರಿಗೋ ತೊಂದರೆ ಆಗ್ತದೆ ಅನ್ನೋದಂತಲ್ಲ, ಕನಿಷ್ಠ ನಮ್ಮ ವಿದ್ಯಾರ್ಥಿಗಳಿಗೆ CETನಲ್ಲಿ ಗ್ರಾಮೀಣ ಕೋಟ ಕೂಡ ಸಿಗೋದಿಲ್ಲ. ಜೊತೆಗೆ ಯಾವುದೇ ಸರ್ಕಾರಿ ನೌಕರರಿಗೆ ನಾವು ಹೋದಾಗ 3% 5% ಗ್ರಾಮೀಣ ಕೋಟ ಇದೆಯಲ್ಲ, ಅದು ನಮ್ಗೆ ಸಿಗೋದಿಲ್ಲ. ಆಲ್ರೆಡಿ ನಾವು ಈಗ ಚಂದಾಪುರ, ಹೆಬ್ಬಗೋಡಿ ಮತ್ತು ಜಿಗಣಿಯಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ಇನ್ನು ಮುಖ್ಯವಾಗಿ ಯಾವುದೇ ಒಂದು ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆನೇ ಅಂತಿಮ, ಅಲ್ಲಿ ಏನು ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೋ ಅಥವಾ ಯಾರು ಅಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೆ ಅವರಿಗೆ ಮಾತ್ರ ಕೊಡಬೇಕು ಅಂತ, ಸೌಲಭ್ಯಗಳು ಕೊಡಬೇಕು ಅಂತ ಇದೆ. ಅದು ನಮ್ಮ ಕುಂದುಕೊರತೆಗಳನ್ನು ನೇರವಾಗಿ ಪಂಚಾಯತಿಯ PDOಗೋ ಅಥವಾ ಸದಸ್ಯರಿಗೋ ಹೇಳ್ಬೋದು. ಜೊತೆಗೆ ಗ್ರಾಮ ಸಭೆಯಲ್ಲಿ ಕೂಡ, ವಾರ್ಡ್ ಸಭೆಯಲ್ಲಿ ಕೂಡ ನಾವು ಇದು ಮಾಡ್ಬೋದು. ಆದರೆ ನಗರಸಭೆ ಪುರಸಭೆ ಬಂದರೆ ನಮ್ಮ ಹಿಡಿತಕ್ಕೆ ಸಿಗೋದಿಲ್ಲ. ಅಲ್ಲಿ ಮಾತ್ರ ಬರೀ ಅಧಿಕಾರ ವರ್ಗ ಮಾತ್ರ, ಅಧಿಕಾರಗಳಿದೆ, ಚೀಫ್ ಆಫೀಸರು RI RO ಮಾತ್ರ ಅಲ್ಲಿ ನಾವು ಕೇಳಬೇಕಾಗ್ತದೆ. ಅವ್ರು ನಮ್ಮ ಕೈಗೂ ಸಿಗೋದಿಲ್ಲ. ಜೊತೆಗೆ ನಾವು ಹೇಳ್ದಾಗ ಅವ್ರು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಜೊತೆಗೆ ನಗರಸಭೆ ಪುರಸಭೆಯಲ್ಲಿ ಬರೀ ಚೀಫ್ ಆಫೀಸರ್ ಮತ್ತು ಕಮಿಷನರ್ ಮಾತ್ರ ಚೆಕ್ ಪವರ್ ಇರ್ತದೆ. ಹಿಂಗಾಗಿ ನಾವು ಒಂದು ಸ್ಟ್ರೀಟ್ ಲೈಟ್ ಹಾಕಬೇಕಾದ್ರೆ ಒಂದು 1000 ರೂಪಾಯಿ ಸ್ಟ್ರೀಟ್ ಲೈಟ್ ಹಾಕಬೇಕಾದ್ರೂ ಪಂಚಾಯತ್ ಮೆಂಬರ್ ಸ್ವಂತ ಕೈಯಿಂದ ಹಾಕಿ ಬಿಲ್ ಮಾಡ್ಕೊತಾ ಇದ್ರು. ಆದರೆ ಇಲ್ಲಿ ಅಂಥ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಜೊತೆಗೆ ಇದೊಂದು ರಾಜಕೀಯ ಕೈವಾಡ ಏನೋ ಇದೆ, ರಿಯಲ್ ಎಸ್ಟೇಟ್ ಮಾಫಿಯೇನೂ ಇದೆ, ಜೊತೆಗೆ ಅಧಿಕಾರಿಗಳ ನೇರ ಕೈವಾಡ ಕೂಡ ಇದೆ. ನಾವು ಒಂದು ಸಾರಿ ಈ ಒಂದು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ನಗರಸಭೆ, 5 ಪುರಸಭೆಗಳು ಈಗಾಗಲೇ ಅಸ್ತಿತ್ವದಲ್ಲಿದೆ. ಆದರೆ ಒಂದು ನೋವು ಬಾಧೆಗಳನ್ನು ನಾವು ಆಲ್ರೆಡಿ ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ಯಾರೂ ಕೂಡ ನಾವು ಜನಪ್ರತಿನಿಧಿಗಳನ್ನು ನಂಬಿಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಗ್ರಾಮೀಣ 5 ನಗರಸಭೆ, 5 ನಗರಸಭೆ ಮತ್ತು 3 ನಗರಸಭೆ ಮತ್ತು 5 ಪುರಸಭೆಗಳನ್ನು ಮಾಡಲು ಹೊರಡ್ತಾ ಇದ್ದೀವಿ. ಆನೇಕಲ್ ತಾಲೂಕು ಅಂದರೆ 28 ಗ್ರಾಮ ಪಂಚಾಯತಿಗಳನ್ನು ಒಳಗೊಂಡಂಥ ಒಂದು ಕ್ಷೇತ್ರ. ಅದರಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ 6 ಮತ್ತು ಬೆಂಗಳೂರು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 22 ಬರ್ತದೆ. ಇವತ್ತು ಈ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸುವ ಮುಖ್ಯ ಉದ್ದೇಶ ಈ ಗ್ರಾಮ ಪಂಚಾಯಿತಿಗಳ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿಗಳನ್ನು ಮೇಲ್ದರ್ಜೆಗೆ ಏರಿಸುವಂಥ ಕೆಲಸ ನಡೀತಾ ಇದೆ. ಇದು ಒಂದು ರೀತಿಯಲ್ಲಿ ಭಾಳಷ್ಟು ಅನಾನುಕೂಲವಾದಂಥ ವಿಚಾರಗಳನ್ನು ಸಾಕಷ್ಟು ಚಿನ್ನಪ್ಪನವರು ಹೇಳಿದ್ದಾರೆ, ಅಂಕಿಅಂಶಗಳು ಸಹ. ನಾನು ಕೆಲವು ಅದನ್ನು ಬಿಟ್ಟು ಮುಂದಿನ ಏನೇನು ಸಮಸ್ಯೆಗಳಾಗ್ಬೋದು ಅಂತ ಹೇಳ್ತೀನಿ. ಮುಖ್ಯವಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ 15 ಜನ 20 ಜನ ಸಿಬ್ಬಂದಿಗಳು ಪೂರ್ತಿ ಇಡೀ ಪಂಚಾಯಿತಿಯನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ಒಂದು ಪುರಸಭೆ ಬಂದ ಮೇಲೆ ಸುಮಾರು 100 ಜನ ಅಧಿಕಾರಿ, ಸಿಬ್ಬಂದಿ, ಪೌರಕಾರ್ಮಿಕರು, ವಾಟರ್ ಮ್ಯಾನ್ಗಳು ಎಲ್ಲರೂ ಸೇರಿ 100 ಜನ ಬೇಕಾಗುತ್ತೆ ಪುರಸಭೆಗೆ. ಒಂದು ನಗರಸಭೆಗೆ 200ರಿಂದ 250 ಜನ ಬೇಕಾಗುತ್ತೆ. ಈ ಒಂದು ಪುರಸಭೆ ಅಸ್ತಿತ್ವಕ್ಕೆ ಬಂದ ನಂತರ ಆ ಪುರಸಭೆಯಲ್ಲಿ ಸರ್ಕಾರ ಯಾವುದೇ ನೇಮಕಾತಿಯನ್ನು ಮಾಡೋದಿಲ್ಲ. ಇವತ್ತು ಪೌರ ಕಾರ್ಮಿಕರು ಸಿಗೋದಿಲ್ಲ ಕಸ ಎತ್ತೋದಕ್ಕೆ, ವಾಟರ್ ಮ್ಯಾನ್ ಬೀಳೋಕ್ಕಾಗೋದಿಲ್ಲ. ಆದರೆ ಅವರೇ ಪಂಚಾಯತಿಲಿ ಯಾರಿದ್ರೋ ಅವರೇ ಕೆಲಸ ಮಾಡುವಂಥ ಕೆಲಸ ಆಗ್ತದೆ. ಆದರೆ ಯಾವ ಪುರಸಭೆಯಲ್ಲೂ ಕೂಡ ಇದುವರೆಗೂ ಒಬ್ಬ ಚೀಫ್ ಆಫೀಸರ್ ಅಂದ್ರೆ ಯಾರು ಬರ್ತಾರೋ KMSನವರು ಅವ್ರು ಯಾರು ಇದುವರೆಗೂ ಬಂದು ಅಧಿಕಾರವನ್ನು ನಡೆಸಿಲ್ಲ. ಅವರೆಲ್ಲರೂ ಕೂಡ ಆರೋಗ್ಯ ಸಿಬ್ಬಂದಿ ಆಗಿದ್ದಾರೆ, RO, RI, health inspector ಅವರು ಕೂಡ ಬಂದು ಈ ಒಂದು ನಗರಸಭೆ ಪುರಸಭೆಯಲ್ಲಿ ಚೀಫ್ ಆಫೀಸರ್ ಆಗಿ, ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳು ನಡೆಯೋದಿಲ್ಲ. ಅದಲ್ಲದೆ ಈಗಾಗಲೇ ಯಾರು ಗ್ರಾಮ ಪಂಚಾಯಿತಿಗಳಲ್ಲಿ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದಿತರಾಗಿದ್ದಾರೆ ಅವರು ಮಾತ್ರ ಸರ್ಕಾರದಲ್ಲಿ ನೇಮಕಾತಿಯಾಗಿ ಪುರಸಭೆ ಮತ್ತು ನಗರಸಭೆಗಳಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಸಾಕಷ್ಟು ಮಂದಿ ಓದದೇ ಇರುವಂತಹ, SLC ಪಾಸಾಗದೇ ಇರುವಂತಹ ಸಿಬ್ಬಂದಿ ವರ್ಗದವರು, ವಾಟರ್ ಮ್ಯಾನ್ಗಳು, ಪೌರ ಕಾರ್ಮಿಕರು ಅವರಲ್ಲಿ ಈಗಾಗಲೇ ಸಣ್ಣ ಕಡಿಮೆ ಪ್ರಮಾಣದಲ್ಲಿ ವೇತನವನ್ನು ಪಡೆಯುತ್ತಿರುವಂಥ ನೌಕರರು ಈ ಪಂಚಾಯಿತಿಲಿ ಇದ್ದಾರೆ. ಅವರಾರೂ ಕೂಡ ಈ ಪುರಸಭೆ ಅಸ್ತಿತ್ವ, ನಗರಸಭೆಗಳ ಅಸ್ತಿತ್ವ ಬಂದರೆ ಅವ್ರು ಯಾರೂ ಕೂಡ ನೇಮಕಾತಿ ಪತ್ರವನ್ನು ಕೊಡೋದಿಲ್ಲ, ಸಾಧ್ಯ ಆಗೋದಿಲ್ಲ. ಈಗಾಗಲೇ 2015ರಲ್ಲಿ ಚಂದಾಪುರ, ಜಿಗಣಿ, ಬೊಮ್ಮಸಂದ್ರ, ಅತ್ತಿಬೆಲೆ ಮತ್ತು ಹೆಬ್ಬಗೋಡಿಯಲ್ಲಿ ಯಾರು ನೇಮಕಾತಿ ಇಲ್ಲದಂತಹ ಸಿಬ್ಬಂದಿಗಳು ಕೆಲಸ ಮಾಡ್ತಾಯಿದ್ರು ಅವರೆಲ್ಲರಿಗೂ ಕೂಡ ಇದುವರೆಗೂ 6,000 ವೇತನವನ್ನು ಕೊಡ್ತಾ ಇದ್ದಾರೆ. ಅವರ ಕನಿಷ್ಠ ವೇತನವನ್ನು ಕೂಡ ಕೊಡ್ತಾ ಇಲ್ಲ. ಈಗಾಗಲೇ ಇದು ಸಾಕಷ್ಟು ವಿಚಾರಗಳು ಗೊತ್ತಿದ್ರೂ ಕೂಡ ಯಾವುದೇ ಒಂದು ಆಡಳಿತ.